ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂಥ KSET ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ವಿಶ್ಲೇಷಣೆಗೊಳಪಡಿಸ್ತಾ ಇದೆ. ಸಂಭವನೀಯ ಕೀ ಉತ್ತರಗಳು ಇನ್ನು ಕೆ ಇ ಇಂದ ಅಫಿಷಿಯಲ್ ಕೀ ಆನ್ಸರ್ ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆದ್ಮೇಲೆ ಯಾವುದಕ್ಕೆ ಯಾವ್ದು ಉತ್ತರ ಅನ್ನೋದು ಪರ್ಫೆಕ್ಟ್ ಆಗುತ್ತೆ. ಅದಕ್ಕೆ ಕೆಲವೊಂದು ಅಬ್ಜೆಕ್ಷನ್ಸ್ ಹಾಕ್ತಾರೆ. ಆನಂತರ ಫೈನಲ್ ಕೀ ಆನ್ಸರ್ ಅಥವಾ ರಿವೈಸ್ಡ್ ಕೀ ಆನ್ಸರ್ನ ಬಿಡ್ತಾರೆ. ಅಲ್ಲಿವರೆಗೆ ಯಾವುದಕ್ಕೆ ಯಾವ್ದು ಉತ್ತರ ಆಗ್ಬೋದು ಅಂತ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದಂಥವ್ರಿಗೆ ಒಂದು ಕುತೂಹಲ ಇರುತ್ತೆ. ಆ ಉದ್ದೇಶದಿಂದ ಕ್ಲಾಸ್ ನಂಬರ್ ನಾನೂರ ಇಪ್ಪತ್ತ್ ಮೂರರಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ತಗೊಂಡು ಚರ್ಚೆ ಮಾಡಿದೆ. ಅದರಲ್ಲಿ ಒಂದು ಪ್ರಶ್ನೆ ನಿನ್ನೆ ಕೀ ಆನ್ಸರ್ ಹೇಳ್ಬೇಕಾದ್ರೆ ವ್ಯತ್ಯಾಸ ಆಗಿದೆ. ಆ ಪ್ರಶ್ನೆ ಕ್ವಶನ್ ನಂಬರ್ ಟೂ ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ ಟೂ ಅಲ್ಲಿ ವಿವರಣೆಯನ್ನ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಹೇಳಿದ್ದೀನಿ, ಆದರೆ ಉತ್ತರವನ್ನ ಗುರುತಿಸ್ಬೇಕಾದ್ರೆ ತಪ್ಪಾಗಿದೆ. ಒಕ್ಕಣ್ಣು ದ್ವಿಗು ಸಮಾಸ ಸರಿ ಇದೆ, ಹಳೆಗನ್ನಡ ಕರ್ಮಧಾರಯ ಸಮಾಸ ಸರಿ ಇದೆ, ಬೆಟ್ಟದಾವರೆ ತತ್ಪುರುಷ ಸಮಾಸ ಸರಿ ಇದೆ. ತಪ್ಪಾಗಿರುವ ಜೋಡಿಗಳನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ತಪ್ಪಾಗಿರೋದು ಮುಕ್ಕಣ್ಣ ಹರಿಸಮಾಸ, ಇದನ್ನು ಹೇಳಿದ್ದೆ. ಆದ್ರೆ ಉತ್ತರ ನಾನು ಬಿ ಅಂತ ಹೇಳಿದೆ, ಒನ್ ಟೂ ತ್ರೀ ಸರಿ ಇದಾವೆ ಅಂತ. ಆದ್ರೆ ಇಲ್ಲಿ ತಪ್ಪಾಗಿರೋದು ಯಾವ್ದು ಅಂತ ಕೇಳಿರೋದ್ರಿಂದ ಉತ್ತರ ಸಿ ಆಗುತ್ತೆ. ಇದೊಂದು ತಿದ್ದುಪಡಿ. ಎಲ್ರಿಗೂ ನಮಸ್ತೆ. ನಿನ್ನೆ ಹೇಳಿರ್ತಕ್ಕಂಥ ಉತ್ತರಗಳನ್ನ ಬಿಟ್ಟು ಇನ್ನು ಉಳಿದಂತ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಂತರ ಅದನ್ನ ವಿಶ್ಲೇಷಣೆಗೆ ಒಳಪಡಿಸೋಣಂತೆ. Question number hundred, U R Ananthamurthy ಅವರ ಸಂಸ್ಕಾರ ಕಾದಂಬರಿಯನ್ನು ಆಂಗ್ಲ ಭಾಷೆಗೆ ಭಾಷಾಂತರಿಸಿದ ಕನ್ನಡದ ಪ್ರಸಿದ್ಧ ಲೇಖಕರು ಯಾರು? A K Ramanujan, Giraddi Govindaraj, D R Nagaraj, Amanayak. ನಿಮಗೆ ಇದರಲ್ಲಿ ಉತ್ತರಗಳು ಗೊತ್ತಿದ್ರೆ ನೀವು ಆನ್ಸರ್ ಮಾಡಬಹುದು. ಎಕ್ಸಾಮ್ ಬರೆದಿತ್ತಂಥವ್ರು ಅಥವಾ ಎಕ್ಸಾಮ್ ಬರೆದಿಲ್ಲದೆ ಇರ್ತಕ್ಕಂಥವ್ರು. ಎ ಕೆ ರಾಮಾನುಜನ್ ಇದಕ್ಕೆ ಸರಿಯಾದಂಥ ಉತ್ತರ. ಕೆಲವೊಂದು ಪ್ರಶ್ನೆಗಳನ್ನ ನಾನು ಡೌಟ್ ಇರೋವು ಮತ್ತೆ ಕೆಲವೊಂದಕ್ಕಿನ್ನೂ ಸ್ವಲ್ಪ ಹೆಚ್ಚು ವರ್ಕ್ ಮಾಡಬೇಕಾಗಿರ್ತಕ್ಕಂಥವನ್ನ ಯಾವನು ನಾನು ತಗೊಳ್ತಾ ಇಲ್ಲ. ನಿನ್ನೆ ತಗೊಂಡಿರ್ತಕ್ಕಂಥವನು ಮತ್ತೆ ಯಾವುದು ರಿಪೀಟ್ ಆಗಿ ತಗೊಳ್ತಾ ಇಲ್ಲ. ಕಮ್ಮಿತು ಪ್ಲಸ್ ನಾಡು ಕನ್ನಡ, ಕಮ್ಮಿತು ಪ್ಲಸ್ ನಾಡು ಕನ್ನಾಡು ಕನ್ನಾಡು ಕನ್ನಡ ಆಗಿದೆ ಅಂತ ಹೇಳಿದವರು ಆರ್ ನರಸಿಂಹಾಚಾರ್, ಅಂದ್ರೆ ರಾ ನರಸಿಂಹಾಚಾರ್ ಅಂತ ಇದೆ. ಇದು ಕನ್ನಡ ಪದದ ನಿಷ್ಪತ್ತಿಯ ಬಗ್ಗೆ ಇರುವಂತ ವಿವರಣೆ.
ನೆಕ್ಸ್ಟ್ ತೊಂಬತ್ತ ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಜೋಡಿಯು ಜೋಡಿಗಳು ತಪ್ಪಾಗಿ ಹೊಂದಾಣಿಕೆಯಾಗಿವೆ? ಈ ತರನೇ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಗೀತಾ ನಾಗಭೂಷಣ್ ಅವ್ರದ್ದು ಹಸಿಮಾಂಸ ಮತ್ತು ಹದ್ದುಗಳು ಸರಿ ಇದೆ. ವೀಣಾ ಶಾಂತೇಶ್ವರ ಅವ್ರದ್ದು ಮುಳ್ಳುಗಳು ಸರಿ ಇದೆ, ಮುಳ್ಳುಗಳು ಸರಿ ಇದೆ. ಇಲ್ಲಿ ತಪ್ಪಾಗಿರೋದು ಅಂತ ಹೇಳಿದ್ರೆ ಅವೆರಡು ಅವೆರಡು ಸರಿ ಇದಾವೆ ಅಂತ ಹೇಳಿದ್ರೆ ರೊಟ್ಟಿ ಮತ್ತು ಉಡಗಿ ಇದು ಮಲ್ಲಿಕಾ ಗಂಟಿ ಅವ್ರದ್ದು, ಇದು ತಪ್ಪಾಗಿದೆ. ಅಂದ್ರೆ ಇಲ್ಲಿ ಈಸಿಯಾಗಿ ಉತ್ತರ ಯಾವ್ದಾಗುತ್ತೆ ಅಂದ್ರೆ ಕೇವಲ ಫೋರ್ ಮಾತ್ರ ಸರಿಯಾಗುತ್ತೆ ನೋಡಿ. ಅಂದ್ರೆ ಇದು ತಪ್ಪಾಗಿದೆ. ಇದ್ರ ಜೊತೆ ಇನ್ಯಾವುದೋ ಆಪ್ಷನ್ ಇಲ್ಲ. ಇದ್ರ ಜೊತೆ ಇರುವಂತದ್ದು ಫೋರ್ ಜೊತೆ ಇರುವಂತದ್ದು ಒನ್, ಒನ್ನು ಕರೆಕ್ಟ್ ಇದೆ, ಅದು ಗೀತಾ ನಾಗಭೂಷಣ ಅವ್ರದ್ದು. ಹಾಗಾಗಿ ಉತ್ತರ ಇದಕ್ಕೆ ಆಪ್ಷನ್ ಡಿ ಆಗುತ್ತೆ, ಕೇವಲ ನಾಲ್ಕು. ತೊಂಬತ್ತ ಎರಡನೇ ಪ್ರಶ್ನೆ, ಕಾಡು ಮಣ್ಣಿನಾಡು ಮಣ್ ಮಣ್ಣಿನಾಡು ಗೀಜಗದ ಗೂಡು ಈ ಕೃತಿಗಳನ್ನ ರಚಿಸಿದಂತ ಪ್ರಸಿದ್ಧ ಸಾಹಿತಿ ಶ್ರೀಕೃಷ್ಣ ಆಲನಹಳ್ಳಿ ಅವರು. ಎಂಬತ್ತೊಂಬತ್ತನೇ ಪ್ರಶ್ನೆ, ಮೂಕನಿಗೆ ಬಾಯಿ ಬಂದಾಗ ದೇವನೂರು ಮಹಾದೇವ, ಕಪ್ಪು ಕಾವ್ಯ ಅರವಿಂದ ಮಾಲಗತ್ತಿ, ಪಂಚಮ ಧರಣಿದೇವಿ, ತಮಟೆ ಬಿ ಟಿ ಲಲಿತಾ ನಾಯಕ್. ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿದೆ? ಒಂದು ಸರಿ ಇದೆ, ಮೂರು ತಪ್ಪಿದಾವೆ. ಇದರಲ್ಲಿ ಕಪ್ಪು ಕಾವ್ಯ ಅರವಿಂದ್ ಮಾಲಗತ್ತಿ ಅವ್ರದ್ದು ಸರಿ ಇದೆ, ಉಳಿದಂಥವು ತಪ್ಪಾಗಿದ್ದಾವೆ. ಆ, ತಮಟೆ ಮದನ ಪಾಟೀಲ್, ಮೂಕನಿಗೆ ಬಾಯಿ ಬಂದಾಗ ಅರವಿಂದ್ ಮಾಲಗತ್ತಿ. ಒಟ್ಟು ಇದರಲ್ಲಿ ಸರಿ ಇರೋದು ಕಪ್ಪು ಕಾವ್ಯ. ಎಂಬತ್ತ ಎಂಟು, ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ? ತಪ್ಪಾಗಿರೋದು ಯಾವುದು? ಮೂರು ಸರಿ ಇದೆ, ಒಂದು ತಪ್ಪಾಗಿದೆ. ಇದರಲ್ಲಿ ಅಪರ ವಯಸ್ಕನ ಅಮೆರಿಕ ಯಾತ್ರೆ ಏನ್ ಮೂರ್ತಿರ, ಅಮೆರಿಕದಲ್ಲಿ ನಾನು ಬಿ ಜಿ ಎಲ್ ಸ್ವಾಮಿ, ಸ್ನೇಹ ಯಾತ್ರೆ ಅನುಪಮ ನಿರಂಜನ್, ಚೀನಾ ದೇಶದ ಬೌದ್ಧ ಯಾತ್ರಿಕರು ವಿಕೃ ಗೋಕಾಕ್. ಇದು ತಪ್ಪಾಗಿದೆ, ಉತ್ತರ ಆಪ್ಷನ್ ಡಿ. ಎಂಬತ್ತ ಏಳನೇದು, ನೆನಪಿನ ಗಣಿಯಿಂದ ಯಾರ ಆತ್ಮಚರಿತ್ರೆ? ಎಸ್ ವಿ ಪರಮೇಶ್ವರ ಭಟ್ರು, ದಿನಕರ ದೇಸಾಯಿ, ಎಂ ಗೋಪಾಲಕೃಷ್ಣ ಅಡಿಗರು, ಕುವೆಂಪು. ಕುವೆಂಪು ಅವ್ರದ್ದು ನೆನಪಿನ ದೋಣಿಯಲ್ಲಿ, ಎಂ ಗೋಪಾಲಕೃಷ್ಣ ಅಡಿಗರ ಆತ್ಮಚರಿತ್ರೆ ನೆನಪಿನ ಗಣಿಯಿಂದ.
ಎಂಬತ್ತೊಂಬತ್ತು ಎಂಬತ್ತೈದು ಇದರಲ್ಲಿ ಮಧುರ ಚನ್ನ ಇವರಿಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸರಿಯಾಗಿದ್ದಾವೆ ಅಂತ. ಇವರ ನಿಜನಾಮ ಸಿದ್ಧಲಿಂಗಪ್ಪ ಗಲಗಲಿ ಅಂತ ಇದೆ, ಇದು ಚನ್ನಮಲ್ಲಪ್ಪ ಗಲಗಲಿ. ಅಂದ್ರೆ ಇದು ಒಂದೇದು ತಪ್ಪಾಗಿದೆ. ನನ್ನನಲ್ಲ ಮತ್ತು ಇತರ ಕವನಗಳು ಇವ್ರ ಕವನ ಸಂಕಲನ ಸರಿ ಇದೆ. ಬಸವಣ್ಣನವರ ಭೋಜನ ಶಾಲೆ ಇದು ನಾಟಕ ಅಲ್ಲ, ಲೇಖನ, ಅಂದ್ರೆ ಇದು ತಪ್ಪಾಗಿದೆ. ಅಂದ್ರೆ ಒನ್ ಮತ್ತೆ ಫೋರ್ ಕ್ಲಿಯರ್ ತಪ್ಪಾಗಿದ್ದಾವೆ, ಒನ್ ಮತ್ತೆ ಫೋರ್ ತಪ್ಪಾಗಿದ್ದಾವೆ, ಟೂ ಮತ್ತೆ ತ್ರೀ ಸರಿಯಾಗಿದ್ದಾವೆ. ಉತ್ತರ ಆಪ್ಷನ್ ಬಿ ಟೂ ಮತ್ತೆ ತ್ರೀ. ಎಂಬತ್ತ ನಾಲ್ಕನೇದು ಎಂಬತ್ತ ನಾಲ್ಕು. ಚಕ್ರತೀರ್ಥ ಇದೆಯಲ್ಲ, ಇದು ತರಾಸು ಅವ್ರದ್ದು ಕೃತಿ. ಅಂದ್ರೆ ಇದು ಹೊಂದಾಣಿಕೆ ಆಗದ ಜೋಡಿ, ಅಂದ್ರೆ ತಪ್ಪಾಗಿರೋದು ಅಂತ, ಇದು ತಪ್ಪಾಗಿದೆ. ಖಾನಾವಳಿಯ ಲೀಲಾ ಬಸವರಾಜ್ ಕಟ್ಟಿಮನಿ, ಇದು ಸರಿ ಇದೆ. ಬಿತ್ತಿದ್ದೆ ಬೇವು ಇದು ಬೀಚಿ ಅವ್ರದ್ದು, ಅದು ಸರಿ ಇದೆ. ಅಂದ್ರೆ ಇಲ್ಲಿ ಸರಿಯಾಗಿ ಹೊಂದಾಣಿಕೆ ಆಗದ ಜೋಡಿ ಅಂತ ಹೇಳಿದ್ದಾರೆ. ಅದರಲ್ಲಿ ಒನ್ ಮತ್ತೆ ತ್ರೀ ಇದೆಯಾ ಅಂತ ನೋಡಿದೆ. ಇಲ್ಲಿ ಉತ್ತರ ಮೊದಲನೇದೇ ಸರಿಯಾಗುತ್ತೆ, ಯಾಕೆಂದ್ರೆ ಅದೇ ತಪ್ಪಾಗಿರೋದು. ಇನ್ನ ಒಂದ್ ಜೊತೆ ಯಾವುದು ಆಪ್ಷನ್ ಇಲ್ಲ ನೋಡಿ, ಇಲ್ಲಿ ಕೇವಲ ಮೂರು ಆ ಥರನೂ ಆನ್ಸರ್ನ ಮಾಡೋಕೆ ಆಗಲ್ಲ. ಈ ಥರನೂ ಗೆಸ್ ಮಾಡ್ಬೋದು. ನೆಕ್ಸ್ಟ್ ಎಕ್ಸ್ಪ್ಲನೇಷನ್ ಕೊಡ್ಬೇಕಾದ್ರೆ ಇವನ್ನೆಲ್ಲ ನಾನು ನಿಮಗೆ ಹೇಳ್ತೀನಿ. ನಿನ್ನೆ ತಗೊಂಡಿರೋ ಪ್ರಶ್ನೆಗಳನ್ನ ನಾನು ಯಾವುದು ಮತ್ತೆ ಮತ್ತೆ ತಗೊಳ್ತಾ ಇಲ್ಲ. ಎಂಬತ್ತ ಒಂದನೇ ಪ್ರಶ್ನೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿದ್ದಂಥ ಕವಿಗಳು ಕೆಂಪು ನಾರಾಯಣ, ದೇವಚಂದ್ರ ಸರಿ ಇದೆ. ತಿರುಮಲಾರ್ಯ ಮತ್ತೆ ಚಿಕ್ಕುಪಾಧ್ಯಾಯ ಚಿಕ್ಕದೇವರಾಜ ಚಿಕ್ಕದೇವ ಚಿಕ್ಕದೇವರಾಜ ಒಡೆಯರ ಆಸ್ಥಾನದಲ್ಲಿರ್ತಾರೆ. ಈಸಿಯಾಗಿ ಗೊತ್ತಾಗುತ್ತೆ. ಅಂದ್ರೆ ಟೂ ತಪ್ಪು ಅಂದ್ರೆ ಇಲ್ಲೊಂದು ಆಪ್ಷನ್ ಬಿಡ್ಬೋದು, ಇಲ್ಲೊಂದು ಆಪ್ಷನ್ ಬಿಡ್ಬೋದು. ಇನ್ನು ಲಕ್ಕಣ ದಂಡೇಶ ಹೆಚ್ಚು ಕಡಿಮೆ ವಿಜಯನಗರ ಸಾಮ್ರಾಜ್ಯ ಅಂದ್ರೆ ಕಾಲಘಟ್ಟ ನೋಡ್ರೆ ಗೊತ್ತಾಗುತ್ತೆ. ಫೋರ್ ತಪ್ಪಾಗಿದೆ, ಇದು ತಪ್ಪಾಗುತ್ತೆ. ಈಸಿಯಾಗಿ ಬಸಪ್ಪ ಶಾಸ್ತ್ರಿಗಳು, ಅಳಿಯ ಲಿಂಗರಾಜ. ನೀವು ಕಾಲವನ್ನ ರಾಜಾಶ್ರಯದ ಬಗ್ಗೆ ಉತ್ತರ ಮಾಡ್ಬೇಕಾದ್ರೆ ಕಾಲವನ್ನ ಗುರುತಿಸ್ಕೊಂಡ್ರೆ ಆ ಕವಿಗಳು ಇದ್ದಂತ ಕಾಲ ಮತ್ತೆ ಆ ರಾಜರು ಆಳ್ವಿಕೆ ಮಾಡ್ತಿದ್ದಂತ ಕಾಲ, ಇವೆರಡನ್ನ ಸೂಕ್ಷ್ಮ ಗಮನಿಸಿದ್ರೆ ನಿಮಗೆ ಉತ್ತರ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ.
ಇಲ್ಲಿ ಉತ್ತರ ಒನ್ ಮತ್ತೆ ತ್ರೀ, ಆಪ್ಷನ್ ಎ ಇದಕ್ಕೆ ಸರಿಯಾದಂತ ಉತ್ತರ. ನೆಕ್ಸ್ಟ್ ಎಂಬತ್ತನೇ ಪ್ರಶ್ನೆ, ಯಾವುದು ಯಾವು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ? ರತ್ನಾಕರ ವರ್ಣಿ ಅಪರಾಜಿತೇಶ್ವರ ಶತಕ ಸರಿ ಇದೆ. ಕುಮಾರ ವಾಲ್ಮೀಕಿ ರಾವಣ ಕಾಳಗ ಸರಿ ಇದೆ. ಒನ್ ಮತ್ತೆ ಟೂ ಸರಿ ಇದೆ. ಲಕ್ಕಣ ದಂಡೇಶಂದು ಶಿವತತ್ವ ಚಿಂತಾಮಣಿ ಕೃತಿ, ಅಂದ್ರೆ ಇಲ್ಲಿ ತ್ರೀ ಮತ್ತೆ ಫೋರ್ ತಪ್ಪಾಗಿದ್ದಾವೆ, ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂದ್ರೆ ತಪ್ಪಾಗಿರೋದು ಯಾವುದು? ತ್ರೀ ಮತ್ತೆ ಫೋರ್, ಆಪ್ಷನ್ ಬಿ ಇದಕ್ಕೆ ಸರಿಯಾದಂತ ಉತ್ತರ. ನೆಕ್ಸ್ಟ್ ಅರವತ್ತೊಂಬತ್ತನೇ ಕೃತಿ, ಸಾರಿ ಒಂಬ ಅರವತ್ತೊಂಬತ್ತನೇ ಪ್ರಶ್ನೆ, ಇವರು ರಾಜಾಶ್ರಯದಲ್ಲಿದ್ದು ಕೃತಿಗಳನ್ನು ರಚಿಸಿದವರಾಗಿದ್ದಾರೆ. ಪಂಪ ರನ್ನ ಇದು ಸರಿ ಇದೆ. ಪೊನ್ನ ಚಾವುಂಡರಾಯ ಸರಿ ಇದೆ. ಇಲ್ಲಿ ಒನ್ ಮತ್ತೆ ಟೂ ಎ ಉತ್ತರ ಸರಿಯಾಗುತ್ತೆ. ನಾನು ಯಾವ್ಯಾವ ಪ್ರಶ್ನೆಗಳನ್ನ ಹೇಳ್ತಾ ಇದ್ದೀನಿ ಆ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಗುರ್ತಾಕೊಳ್ಳಿ. ನಂತರ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಕೆಲವೊಂದು ಪ್ರಶ್ನೆಗಳನ್ನ ಪರ್ಫೆಕ್ಟ್ ಆಗಿ ಹೇಳ್ಬೇಕು ಅಂತ ಪ್ರಯತ್ನ ಪಡ್ತೀನಿ. ಆಗ ನೀವು ಆ ಉತ್ತರಗಳನ್ನ ಗುರ್ತಾಕಬಹುದು. ನೆಕ್ಸ್ಟು ಅರವತ್ತೈದನೇ ಪ್ರಶ್ನೆ ನನ್ನ ಪ್ರಶ್ನೆ ಪತ್ರಿಕೆಯಲ್ಲಿ. ಒಂದು ಕಡೆ ಕವಿಗಳನ್ನ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಆಶ್ರಯದಾತನ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ನೀವು ರಂಶಿ ಮುಗ್ಲಿಯವರ ಪುಸ್ತಕ ಓದ್ಕೊಂಡ್ರೆ ಸಾಕು, ಅದರಲ್ಲೇ ನಿಮಗೆ ಪರ್ಫೆಕ್ಟ್ ಆಗಿ ಉತ್ತರಗಳು ಗೊತ್ತಾಗ್ತಾ ಹೋಗ್ತವೆ. ರುದ್ರಭಟ್ಟ, ಆಚಣ್ಣ, ಪಾರ್ಶ್ವ ಪಂಡಿತ, ನೇಮಿಚಂದ್ರ.
ರೇಚಣ ಸಮೂಪ, ವೀರಬಲ್ಲಾಳ, ಲಕ್ಷ್ಮೀಧರ, ರಟ್ಟಕಾರ್ತವೀರ್ಯ, ರಾಚಮಲ್ಲ. ಇದರಲ್ಲಿ ರುದ್ರಭಟ್ಟ, ವೀರಬಲ್ಲಾಳ, ಆಚಣ್ಣ, ರೇಚಣ ಚಮೂಪ. ಇಲ್ಲಿ ನಿಮಗೆ ಎ ಟು ಇರ್ತಕ್ಕಂಥವು ಎರಡು, ಬಿ ಒನ್ ಇಲ್ಲಿ ಒಂದು, ಹಾಗಾಗಿ ಸಿ ಉತ್ತರ ಆಗುತ್ತೆ. ಸಿಗೆ ಫೋರ್, ಪಾರ್ಶ್ವ ಪಂಡಿತ, ರಟ್ಟಕಾರ್ತವೀರ್ಯ, ನೇಮಿಚಂದ್ರ, ಲಕ್ಷ್ಮೀಧರ. ನೆಕ್ಸ್ಟ್ ಅರವತ್ತ ಎರಡನೇ ಪ್ರಶ್ನೆ, ಚಿತ್ರದುರ್ಗದಲ್ಲಿರುವಂತಹ ತಮಟಕಲ್ಲು ಶಾಸನ, ಅದನ್ನ ಗುಣಮಧುರಾನ ಶಾಸನ, ಗುಣಮಧುರಾಂಕನ ಶಾಸನ ಅಂತಲೂ ಕರೀತಾರೆ. ತಮಟಕಲ್ಲು ಅನ್ನುವಂಥ ಒಂದು ಸ್ಥಳದಲ್ಲಿ ಸಿಕ್ಕಿರೋದ್ರಿಂದ ಅದನ್ನ ತಮಟಕಲ್ಲು ಶಾಸನ ಅಂತ ಗುರುತಿಸ್ತಾರೆ. ಈ ಶಾಸನವು ಚಿತ್ರದುರ್ಗ ತಾಲೂಕಿನ ತಮಟಕಲ್ಲು ಗ್ರಾಮದಲ್ಲಿದೆ. ಅದು ಸರಿ ಇದೆ. ಅದು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕಲ್ಲೇ ಇರುವಂತ ಒಂದು ಶಾಸನ, ಆ ಅದರಿಂದನೇ ಕರೀತಾರೆ ತಮಟಕಲ್ಲು ಶಾಸನ ಅಂತ. ಒಂದನೇದು ಸರಿ ಇದೆ, ಆಪ್ಷನ್ ಒನ್ ಒಂದ್ ಸರಿ ಇದೆ. ಮತ್ತೆ ನಿಮ್ಗೆ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಇದು ಗೊತ್ತಾಗುತ್ತೆ. ಇದು ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನದಲ್ಲಿರುವಂತ ಸಾಲು. ಅಂದ್ರೆ ಇಲ್ಲಿ ಇದು ತಪ್ಪು, ಇದು ಅನ್ವಯಿಸಲ್ಲ ತಮಟಕಲ್ಲು ಶಾಸನ. ಅಂದ್ರೆ ಮೂರು ಇರುವಂತದ್ದು ಆಪ್ಷನ್ ಉತ್ತರ ಆಗಲ್ಲ. ನೋಡಿ, ಇಲ್ಲಿ ಈಸಿಯಾಗಿ ಬೇಕಾದ್ರೆ ನೀವು ಆ ಥರನೂ ಗೆಸ್ ಮಾಡಬಹುದು. ಅಂದ್ರೆ ಯಾವ್ಯಾವ್ದು ಅನ್ವಯಿಸಲ್ಲ ಅಂತ, ಅನ್ವಯಿಸುವುದಿಲ್ಲ. ಇದರಲ್ಲಿ ಅನ್ವಯಿಸೋದು ಎರಡು. ಆ ಬಿನಮಣಿಯಂತು ಭೋಗಿ ಇದೆಯಲ್ಲ ಈ ಸಾಲು, ಅದು ತಮಟಕಲ್ಲು ಶಾಸನದಲ್ಲಿ ಕಂಡು ಬರುವಂಥದ್ದು. ಅಂದ್ರೆ ಇದು ನಮಗಿಲ್ಲಿ ಪ್ರಶ್ನೆಗಳಿಗೆ ವಿಚಾರ ಗೊತ್ತಿದ್ರು ಆ ಪ್ರಶ್ನೆಗಳನ್ನ ನೋಡ್ಕೊಂಡು ಆನ್ಸರ್ ಮಾಡ್ಬೇಕಾಗುತ್ತೆ. ಈ ಕೆಳಗಿನ ಯಾವ ಹೇಳಿಕೆ ತಮಟಕಲ್ಲು ಶಾಸನಕ್ಕೆ ಅನ್ವಯಿಸುವುದಿಲ್ಲ? ಯಾವ್ದು ಅನ್ವಯಿಸಲ್ಲ ಅಂತ ಇಲ್ಲಿ ಆ ಒಂದು ಮತ್ತೆ ನಾಲ್ಕು ಅನ್ವಯಿಸ್ತವೆ, ಒಂದು ಮತ್ತು ನಾಲ್ಕು ಅನ್ವಯಿಸ್ತವೆ. ನೋಡಿ, ಒಂದು ಮತ್ತು ನಾಲ್ಕು ಇವು ಅನ್ವಯಿಸ್ತವೆ. ಇಲ್ಲಿ ನಾಲ್ಕು ಅನ್ವಯಿಸುತ್ತೆ, ಇಲ್ಲಿ ಒಂದು ಅನ್ವಯಿಸುತ್ತೆ.
ಮೂರು ಅನ್ವಯಿಸಲ್ಲ ಅಂತ ಗೊತ್ತು, ಆದ್ರೆ ಅದ್ರ ಜೊತೆ ಎರಡು ಈ ಶಾಸನವು ಪ್ರಾಸಯುಕ್ತವಾಗಿಲ್ಲ, ಪ್ರಾಸಯುಕ್ತವಾಗಿದೆ ಅಂದ್ರೆ ಉತ್ತರ ಇದಕ್ಕೆ ಸಿ ಆಗುತ್ತೆ. ನೆಕ್ಸ್ಟ್ ನಲವತ್ತ ನಾಲ್ಕನೇ ಪ್ರಶ್ನೆ ನನ್ನ ಪ್ರಶ್ನೆ ಪತ್ರಿಕೆಯಲ್ಲಿ. ರಾಷ್ಟ್ರಭಕ್ತಿ, ರಾಷ್ಟ್ರಶಕ್ತಿ, ಜ್ವಾಲಾಮುಖಿ, ವೇದನ ನಿವೇದನ ಕವನ ಸಂಕಲನಗಳನ್ನು ರಚಿಸಿದ ಕವಿಯಿತ್ರಿ ವೈದೇಹಿ, ಕೊಡಗಿನ ಗೌರಮ್ಮ, ತಿರುಮಲೆ ರಾಜಮ್ಮ, ವಿಜಯ ದಬ್ಬೆ ಅಂತ ಇದೆ. ಇದಕ್ಕೆ ಉತ್ತರ ತಿರುಮಲೆ ರಾಜಮ್ಮ. ನಲವತ್ಮೂರನೇ ಪ್ರಶ್ನೆ, ಪುಸ್ತಕದ ಬದನೆಕಾಯುವುದು ಇದು ಈತನ ಪ್ರಯೋಗ. ರತ್ನಾಕರ ವರ್ಣಿಯ ಭರತೇಶ ವೈಭವದಲ್ಲಿ ಬರುವಂತ ಸಾಲು. ಇಷ್ಟು ಪ್ರಶ್ನೆಗಳನ್ನ ಇವತ್ತು ಸ್ವಲ್ಪ ನೋಡಿದೆ. ಇನ್ನೂ ಕೆಲವೊಂದು ಪ್ರಶ್ನೆಗಳು ಉಳ್ಕೊಂಡಿದ್ದಾವೆ. ಆ ಪ್ರಶ್ನೆಗಳಿಗೆ ನಾಳೆ ನಾನು ಉತ್ತರವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ಲೇಸ್ಟೋರ್ ನಿಮಗೇನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ಸಮರ್ಥ ಅಕಾಡೆಮಿನಲ್ಲಿ ಕ್ಲಾಸ್ ಪ್ರಾರಂಭ ಮಾಡಿದ್ದಾರೆ. ಆ ಕ್ಲಾಸ್ನ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಸಾಮಾನ್ಯ ಕನ್ನಡ ಬ್ಯಾಚ್ ನಂಬರ್ ಒನ್ ಜನವರಿ ಒಂದನೇ ತಾರೀಕಿಂದ ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೆ ನಡೆಯುತ್ತೆ. ಮುಂಬರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲ ಆಗುತ್ತೆ. ಅನಂತರದಲ್ಲಿ ನೀವು ಕ್ಲಾಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನನ್ನ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಚಾನಲ್ ನೀವು ಜಾಯಿನ್ ಆದರೆ ಕ್ಲಾಸ್ ಯಾವಾಗಿರುತ್ತೆ ಅನ್ನೋ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಸಾಮಾನ್ಯವಾಗಿ ಒಂಬತ್ತು ಗಂಟೆಗೆ ಇರುತ್ತೆ ಕ್ಲಾಸು, ಕೆಲವೊಂದ್ಸರಿ ಬದಲಾವಣೆಯೂ ಇರುತ್ತೆ. ನೀವು ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅನ್ನೋ ಟ್ಯಾಗ್ ಲೈನ್ ಇದೆ. ಅದನ್ನು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯಲ್ಲಿ ಲಭ್ಯ ಆಗುತ್ತೆ. ಸಾಮಾನ್ಯ ಕನ್ನಡಕ್ಕೆ ಹೊಸ ಬ್ಯಾಚ್ ಕೋರ್ಸ್ ಇದೆ. ಕೆಲವರು ಮಾರ್ಕ್ ಟೆಸ್ಟ್ ಕೇಳ್ತಾ ಇದ್ರೆ ಮಾರ್ಕ್ ಟೆಸ್ಟ್ ಇದೆ, ಅದರ ಸದುಪಯೋಗ ನೀವು ಪಡ್ಕೋಬಹುದು. ನಿಮಗೆ ಇನ್ನೇನಾದರೂ ಡೌಟ್ಸ್ ಇದ್ರೆ ನೀವು ಕೇಳಬಹುದು.
ಸರ್ ಹಿಸ್ಟ್ರಿ ಕೀ ಆನ್ಸರ್ ಕೂಡ ಹೇಳಿ. ಆ ಹಿಸ್ಟ್ರಿ ಕೀ ಆನ್ಸರ್ನ ನಾನು ಸ್ವಲ್ಪ ಹೇಳೋದು ಕಷ್ಟ ಆಗುತ್ತೆ ನಿಮಗೆ. ಹಿಸ್ಟ್ರಿ ಸಂಬಂಧಪಟ್ಟಂತೆ ಸುನೀಲ್ ಸ್ಟಡಿ ಸೆಂಟರ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದನ್ನ ನೋಡಿ. ಅದರಲ್ಲಿ ಏನಾದರೂ ಅವರು ಅಪ್ಲೋಡ್ ಮಾಡಿದಾರೋ ವಿಡಿಯೋಗಳನ್ನ ನೀವು ಗಮನಿಸ್ಬೋದು. ಓಕೆ, thank you ಎಲ್ರಿಗೂ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡ, ಕನ್ನಡ, ಕಡ್ಡಾಯ ಕನ್ನಡ ಮತ್ತು ಇತರೆ.